ಶಲೋಮ್. ಇದನ್ನು ವೀಕ್ಷಿಸ್ತಿರುವಂಥ ಪ್ರತಿಯೊಬ್ಬರಿಗೂ ಸಮಾಧಾನವೂ ಸಂತೋಷವೂ ಉಂಟಾಗಲಿ. ಕೀರ್ತನೆಗಾರನು ಕಾರ್ಗತ್ತಲಿನ ಕಣಿವೆಯಲ್ಲಿ ನಡೆಯುವಾಗ, ತನ್ನ ಮರಣಾವಸ್ಥೆಯಲ್ಲಿ ನಡೆಯುವಾಗ, ತನ್ನ ದುಃಖ ಕಾಲದಲ್ಲಿ ನಡೆಯುವಾಗ ಕೀರ್ತನೆ 23ನೇ ಕೀರ್ತನೆ 4ನೇ ವಚನವನ್ನು ಬರೀತಾನೆ. ನಾನು ಕಾರ್ಗತ್ತಲಿನ ಕಣಿವೆಯಲ್ಲಿ ನಡೆಯುವಾಗಲೂ ನೀನು ಹತ್ತಿರವಿರುವುದರಿಂದ ಕೇಡಿಗೆ ಹೆದರೆನು. ಪ್ರಿಯ ದೇವರ ಮಕ್ಕಳೇ, ಭಕ್ತನಾದ ದಾವೀದನು ಅಲೆದಾಡತೊಡಗಿದ. ತನ್ನ ಜೀವಿತ ಕಾಲದಲ್ಲಿ ಅಭಿಷೇಕಿಸಲ್ಪಟ್ಟು ನ್ಯಾಯಾಡಳಿತ ಮಾಡಬೇಕಾಗಿದ್ದಂಥವನು, ರಾಜ್ಯಾಡಳಿತ ಮಾಡಬೇಕಾಗಿದ್ದಂಥವನು, ಎಲ್ಲ ರಾಜನಿಗೆ ಬರ್ತಕ್ಕಂಥ ಆಶೀರ್ವಾದಗಳನ್ನು ಅನುಭವಿಸಬೇಕಾಗಿದ್ದಂಥ ದಾವೀದ ಕಾಡು ಮೇಡುಗಳಲ್ಲಿ ಅಲೆದಾಡತೊಡಗಿದ. ಕಾರ್ಗತ್ತಲೆಯ ಕಣಿವೆಯಲ್ಲಿ ಮರಣಾವಸ್ಥೆ ಸಮೀಪಿಸಿದಂಥ ಸಂದರ್ಭಗಳಲ್ಲಿ ಕೂಡ ಅವನು ದೇವರನ್ನು ಆಶ್ರಯಿಸಿಕೊಂಡ. ಸೌಲನು ಮರಣವನ್ನು ಹಿಂದಟ್ಟಿದ ಹಾಗೆ ಮರಣ ದಾವೀದನನ್ನು ಹಿಂದಟ್ಟಿತು. ಬಹಳ ವೇದನೆ ಪಟ್ಟ, ಬಹಳ ದುಃಖಪಟ್ಟ. ಮರಣಕ್ಕೆ ಗೇಣುದ್ದ ಇರುವಷ್ಟು ಸಮಯಗಳಿದ್ದರೂ ಕೂಡ ದೇವರ ಮೇಲೆ ಭರವಸೆ ಇಟ್ಟು ನಂಬಿದ. ಕಾರ್ಗತ್ತಲಿನ ಕಣಿವೆ, ಆ ಸಂದರ್ಭದಲ್ಲಿ ದೇವರ ಮೇಲೆ ಭರವಸೆ ಇಟ್ಟಿದ್ದರಿಂದ ದೇವರು ಎಲ್ಲ ಕೇಡಿನಿಂದ ಬಿಡುಗಡೆ ಮಾಡಿದ. ಇವತ್ತು ನಿನ್ನ ಕಾರ್ಗತ್ತಲಿನ ಕಣಿವೆ ಯಾವುದು? ನಿನ್ನ ಜೀವಿತದಲ್ಲಿ ಅನಾರೋಗ್ಯದಿಂದ ಬಳಲ್ತಾ ನಾನಿನ್ನೇನು ಸಾಯ್ತೇನೋ ಎಂಬಂಥ ಭಯದಲ್ಲಿದೆಯಾ? ಮರಣ ಸಮೀಪಿಸ್ತದೇನೋ ಎಂಬಂಥ ಭಯದಲ್ಲಿ ಜೀವಿಸ್ತಾ ಇದೆಯಾ? ಆಪರೇಷನ್ ಆಗಬೇಕಾಗಿದೆ, ಏನು ಮಾಡಬೇಕು ಗೊತ್ತಿಲ್ಲ, ಭಯದ ವಾತಾವರಣ ಸೃಷ್ಟಿಯಾಗಿದೆ. ಡಾಕ್ಟರ್ಸ್ ಒಂದು ರೀತಿ ಹೇಳ್ತಾ ಇದೆ, ರಿಪೋರ್ಟ್ಸ್ಗಳು ಒಂದು ರೀತಿ ಹೇಳ್ತಾ ಇದೆ, ಭಯದ ವಾತಾವರಣ, ಮರಣದ ಹಾಸಿಗೆಯಲ್ಲಿದ್ದೇನೆ, ನನಗೆ ಯಾವ ಆಶ್ರಯವಿಲ್ಲ ಎಂಬುದಾಗಿ ಭಯಪಡ್ತಾ ಇದೆಯಾ? ಭಯಪಡಬೇಡ. ದೇವ್ರ ಮೇಲೆ ನಿರೀಕ್ಷೆ ಇರಲಿ, ದೇವ್ರ ಮೇಲೆ ನಿರೀಕ್ಷೆ ಇರಲಿ. ದೇವರು ಖಂಡಿತವಾಗಲೂ ನಿನಗೆ ಯಾವ ಕೇಡು ಉಂಟಾಗದಂತೆ ನಿನ್ನನ್ನು ಕಾಪಾಡ್ತಾನೆ. ಮರಣ ಹಾಸಿಗೆಯಲ್ಲಿದೆಯೋ, ಪಾಪಿಷ್ಟತನದ ಹಾಸಿಗೆಯಲ್ಲಿದೆಯೋ, ಕಷ್ಟದ ಹಾಸಿಗೆಯಲ್ಲಿದೆಯೋ, ಯಾವ ಹಾಸಿಗೆಯಲ್ಲಿ ಇವತ್ತು ನೀನಿದೆಯಾ? ಯಾವ ಘೋರ ಅಂಧಕಾರದಲ್ಲಿ ನೀನು ಜೀವಿಸ್ತಾ ಇದೆಯಾ? ಯಾವ ಅಂಧಕಾರ ನಿನ್ನನ್ನು ಪೀಡಿಸ್ತಾ ಇದೆ? ಯಾವ ಸಮಸ್ಯೆ ಎಂಬ ಅಂಧಕಾರ ನಿನ್ನನ್ನು ಪೀಡಿಸ್ತಾ ಇದೆ? ಯಾವ ಕಷ್ಟವೆಂಬ ಅಂಧಕಾರ ನಿನ್ನನ್ನು ಪೀಡಿಸ್ತಾ ಇದೆ? ಯಾವುದು ಭಯಪಡಬೇಡ. ದೇವರು ನೀನು ಕಾರ್ಗತ್ತಲಿನ ಕಣಿವೆಯಲ್ಲಿ ದಾಟಿ ಹೋಗುವಾಗ ದೇವರು ನಿನಗೆ ಸಹಾಯಕನಾಗಿ ಅದ್ಭುತ ಮಾಡ್ತಾನೆ. ದೇವರು ನಿನ್ನನ್ನು ಕಾಪಾಡ್ತಾನೆ. ದೇವರು ಎಲ್ಲ ಕೇಡಿನಿಂದ ನಿನ್ನನ್ನು ಬಿಡಿಸಿ, ಎಲ್ಲ ಕೇಡುಗಳಿಂದ ನಿನ್ನನ್ನು ತಪ್ಪಿಸಿ, ನಿನ್ನನ್ನು ಆಶೀರ್ವಾದದ ಕಡೆಗೆ ನಡೆಸ್ತಾನೆ. ಭಯಪಡಬೇಡ, ಚಿಂತಿಸಬೇಡ. ಇವತ್ತು ಒಂದು ವೇಳೆ ಘೋರ ಅಂಧಕಾರದಲ್ಲಿ ನೀನು ಇರ್ಬೋದು. ನಿನ್ನ ಜೀವಿತದಲ್ಲಿ ತಲ್ಲಣಿಸಿ ಹೋಗಿರ್ಬೋದು. ಐಗುಪ್ತ್ಯರು, ಇಸ್ರಾಯೇಲರು ಐಗುಪ್ತ ದೇಶದಲ್ಲಿದ್ದಾಗ ಐಗುಪ್ತ ದೇಶದಲ್ಲೆಲ್ಲ ಘೋರ ಅಂಧಕಾರ ಆವರಿಸಿಕೊಂಡಿತ್ತು. ಆದರೆ ಗೋಷೆನ್ ಸೀಮೆಯಲ್ಲಿ ಮಾತ್ರವೇ ಬೆಳಕಿತ್ತು. ಪ್ರಿಯ ದೇವರ ಮಕ್ಕಳೇ, ನಿಮ್ಮ ಜೀವಿತದಲ್ಲಿ ಕೂಡ ಅನೇಕ ಅಂಧಕಾರಗಳು ತುಂಬಿಕೊಂಡಿದ್ದಿರ್ಬೋದು. ಭಯಪಡಬೇಡ್ರಿ, ಬೆಳಕು ನಿಮಗೆ ಉದಯಿಸ್ತದೆ. ಆ ಬೆಳಕು ಕ್ರಿಸ್ತನೇ. ಕ್ರಿಸ್ತನೆಂಬ ಬೆಳಕು ನಿಮ್ಮ ಜೀವಿತದಲ್ಲಿ ಉದಯಿಸುವಾಗ ಆ ಬೆಳಕು ನಿಮಗೆ ಪ್ರಕಾಶವನ್ನು ಕೊಟ್ಟು, ಆಶೀರ್ವಾದವನ್ನು ಕೊಟ್ಟು ಮುಂದೆ ನಡೆಸ್ತದೆ. ಸೋತು ಹೋಗಬೇಡ್ರಿ, ನಿರಾಶರಾಗಬೇಡ್ರಿ. ನಿಮ್ಮ ಜೀವಿತವನ್ನು ಬೆಳಕಿನ ಕಡೆಗೆ, ಪ್ರಕಾಶಮಾನವಾದ ಜೀವಿತದ ಕಡೆಗೆ, ಮಧ್ಯಾಹ್ನದ ತೇಜಸ್ಸಿನ ಬೆಳಕಿನ ಹಾಗೆ ನಿಮ್ಮ ಜೀವಿತವನ್ನು ಆತನು ಮಾರ್ಪಡಿಸ್ತಾನೆ. ನಿಮ್ಮ ಇಕ್ಕಟ್ಟುಗಳಿಂದ ಬಿಡಿಸಿ, ನಿಮ್ಮನ್ನು ಧೈರ್ಯಪಡಿಸಿ, ಆಶೀರ್ವದಿಸಿ ಮುನ್ನಡೆಸ್ತಾನೆ. ದೇವರ ಮೇಲೆ ಮಾತ್ರ ನಂಬಿಕೆ ಇರಲಿ. ಅವರನ್ನು ದೃಷ್ಟಿಸುತ್ತಾ ಅವರೊಂದಿಗೆ ಹೋಗ್ರಿ. ಅವರೇ ತೇಜೋಮಯವಾದ ಬೆಳಕು, ಅವರು ಪ್ರಕಾಶಮಾನವಾದ ಬೆಳಕು. ಅವರು ನಿಮ್ಮ ಜೀವಿತದಲ್ಲಿ ಉದಯಿಸಿ ಅದ್ಭುತ ಅತಿಶಯ ಆಶೀರ್ವಾದವನ್ನು ಮಾಡ್ತಾನೆ. ಕರ್ತನು ನಿಮ್ಮ ಮಹಿಮೆ ನಿಮ್ಮೊಂದಿಗಿರಲಿ. God bless you.